Brain Sanket, most trusted brand for tuition classes and course. Admission open. Tuitions for nursery to tenth standard. All subjects, all medium and all boards. Spoken English and personality development courses. Batches available from seven A M to eight thirty P M. Address one three eight seven Radhakrishna, near Guruprasad Cashew Factory, Benkanhalli Road, Sulga, Belagavi five nine one one zero eight. Contact seven seven zero nine zero zero seven nine seven five eight four two one four nine nine six eight five. दुधाच्या सबसिडीत पाच ते दहा रुपयांनी वाढ करण्यासह दुधाची दरवाढ कमी करण्याची मागणी करत बेळगावात भाजपतर्फे राज्य काँग्रेस सरकारच्या विरोधात निदर्शने करण्यात आली. सोमवारी बेळगाव जिल्हाधिकारी कार्यालयासमोर भाजप पदाधिकारी व कार्यकर्त्यांनी एकत्र येत सरकारविरोधात जोरदार घोषणा देत संताप व्यक्त केला.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಹಾಲಿನ ಪ್ರೋತ್ಸಾಹಧನ ನೀಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಅಯ್ಯಯ್ಯೋ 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 ಅಯ್ಯಯ್ಯೋ, ಕಟಾಕಟ್ ಕಟಾಕಟ್ ಕಾಂಗ್ರೆಸ್ ಸರ್ಕಾರಕ್ಕೆ.
यावेळी बेळगाव ग्रामीण भाजपचे जिल्हाध्यक्ष सुभाष पाटील यांनी येत्या काळात दुधाची दरवाढ कमी न केल्यास तीव्र संघर्ष करण्याचा इशारा दिला. तर बेळगाव ग्रामीण भाजपचे माजी जिल्हाध्यक्ष तथा माजी आमदार संजय पाटील यांनी दुधाची दरवाढ कमी करावी किंवा जागा रिकामी करावी अशी मागणी केली.
ಕೊಡುವ ಕೊಡ್ತೀವಿ ಅಂತ ಸರ್ಕಾರ ಹೇಳ್ತೈತಿ. ಒಂದ್ ಕಡೆ ಆರು ಏಳು ತಿಂಗಳಿಂದ ಪ್ರೋತ್ಸಾಹಧನ ಕೊಟ್ಟಿಲ್ಲ ಮತ್ತು ರೈತರಿಗೆ ಹತ್ತು ರೂಪಾಯಿಗಳ ಪ್ರೋತ್ಸಾಹಧನವನ್ನು ಕೊಡ್ಬೇಕಂತ ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾ ವತಿಯಿಂದ ಆಗ್ರಹವನ್ನ ಮಾಡ್ತಾ ಇದ್ದೀವಿ. ಸನ್ಮಾನ್ಯ siddaramaiah ನವರು ಗ್ಯಾರಂಟಿ ಯೋಜನೆಗಾಗಿ ಇವತ್ತು ವಿದ್ಯುತ್ ಬಿಲ್ ಹೆಚ್ಚು ಮಾಡೋದು ಇರ್ಬೋದು, ಸ್ಟಾಂಪ್ ಡ್ಯೂಟಿ ದರವನ್ನು ಹೆಚ್ಚು ಮಾಡೋದು ಇರ್ಬೋದು, ಎಲ್ಲಾ ದರಗಳನ್ನ ಇವತ್ತು ಹೆಚ್ಚು ಮಾಡೋದ್ರ ಮುಖಾಂತರ ಇವತ್ತು ಜನಸಾಮಾನ್ಯರ ಮೇಲೆ ಒಂದು ಹೊರೆಯನ್ನ ಈ ಸರ್ಕಾರ ಹಾಕ್ತಾ ಇದೆ. ತಕ್ಷಣ ಹೆಚ್ಚಾದಂತ ಹಾಲಿನ ಬೆಲೆಯನ್ನು ವಾಪಸ್ ಪಡಿಬೇಕು ಮತ್ತು ಹಾಲಿನ ಪ್ರೋತ್ಸಾಹಧನವನ್ನು ತಕ್ಷಣ ಬಿಡುಗಡೆ ಮಾಡಬೇಕು. ಹಾಲಿನ ಪ್ರೋತ್ಸಾಹವನ್ನು ಐದು ರೂಪಾಯಿಗಳಿಂದ ಹತ್ತು ರೂಪಾಯಿಗೆ ಅದನ್ನ ಏರಿಕೆ ಮಾಡ್ಬೇಕಂತ ಇವತ್ತು ಮತ್ತೊಮ್ಮೆ ನಾವು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಸರ್ಕಾರ ಈ ನಿಟ್ಟಿನಲ್ಲಿ ಕ್ರಮವನ್ನು ಕೈಗೊಳ್ಳದೇ ಇದ್ರೆ ಸರ್ಕಾರದ ವಿರುದ್ಧ ಒಂದು ಬೃಹತ್ ಹೋರಾಟವನ್ನು ನಾವು ಕೈಗೊಳ್ತೀವಿ.
ಕಾಂಗ್ರೆಸ್ ಸರ್ಕಾರದ ನಡವಳಿಕೆ ಡಿಫರೆಂಟ್ ಡಿಫರೆಂಟ್ ಘೋಷಣೆ ಹಾಕುವಂತ ಪರಿಸ್ಥಿತಿ ನಿರ್ಮಾಣ ಮಾಡ್ತಾ ಇದೆ. ಸರ್ವಸಾಮಾನ್ಯ ಜನರಿಗೆ ಹಿತದ ಕೆಲಸ ಮಾಡ್ತೀವಂತ ಆಶ್ವಾಸನೆ ಕೊಟ್ಟ, ಗ್ಯಾರಂಟಿ ಆಶ್ವಾಸನೆ ಕೊಟ್ಟ ಅಧಿಕಾರಕ್ಕೆ ಬಂದಿನಂತ ಕಾಂಗ್ರೆಸ್ ಸರ್ಕಾರ ಕಳೆದ ವರ್ಷ ವರ್ಷ ಒಂದು ವರ್ಷದಲ್ಲಿ ಡೆವಲಪ್ಮೆಂಟ್ ಡಿನ ಮರ್ತು ಹೋಗಿದ್ದಾರೆ. ಅವರಲ್ಲೇ ಉಪಮುಖ್ಯಮಂತ್ರಿ ಯಾರಾಗೋದ, ಮುಖ್ಯಮಂತ್ರಿ ಯಾವಾಗ ಬದಲಾವಣೆ ಮಾಡೋದ, ಇದ್ರ ಮೇಲೆ ಚರ್ಚೆ ನಡೀತಾ ಇದೆ. ಸರ್ವಸಾಮಾನ್ಯ ಜನರಿಗೆ ಏನೋ ತೊಂದರೆ ಆಗ್ತಾ ಇದೆ, ಅವ್ರ ಮೇಲೆ ಏನು ಅನ್ಯಾಯ ಆಗ್ತಾ ಇದೆ, ಇದ್ರ ಬಗ್ಗೆ ಚಿಂತನೆ ಮಾಡುವಂತ ಸಮಯ ಈ ಕಾಂಗ್ರೆಸ್ ಸರ್ಕಾರಕ್ಕಿಲ್ಲ. siddaramaiah ಅವರ ಮೊದಲಿನ siddaramaiah ಉಳ್ದಿಲ್ಲ, ಈಗ ಕಾಂಗ್ರೆಸ್ siddaramaiah ಆಗಿ ಈ ನಾಡಿನ ಜನರ ಮೇಲೆ ಅನ್ಯಾಯ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಹಾಲು ಹಾಲು ಬೆಲೆ ಏರಿಕೆ ಮಾಡಿ ರೈತರ ಮೇಲೆ ಅನ್ಯಾಯ ಮಾಡುವಂತ ಕೆಲಸ. ವಿಶೇಷವಾಗಿ ತಾವು ಮೊನ್ನೆ ನೋಡಿದಿರಿ, ಎಸ್ ಟಿ ನಿಗಮದಿಂದ ಹಣ ಗಾಯಬ್ ಮಾಡಿದಂತ ಕಾಂಗ್ರೆಸ್ ಸರ್ಕಾರ.
ಅದಕ್ಕ ಕೊಡುವಲ್ಲ ಅವ್ರು ಆಗಿಂದ ಬೇಡಾತೇನ ಅವ್ರು ಇಂಥದ್ ಮಾಡ್ತಾರ ನೋಡಿ.
ಈ ಅಧಿಕಾರ ಸಾಲಾಗ ತನ್ನ ಒಳಗಡೆ ಇರುವಂತ ವ್ಯತ್ಯಾಸದಲ್ಲಿ ಮಗನ ಇರುವಂತ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆ ತರಲಿಕ್ಕೆ ನಾವು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ದಿವಸ ಅಲ್ಲ ಇಪ್ಪತ್ನಾಲ್ಕು ತಾಸು ಹೋರಾಟ ಮಾಡಕ್ ಹತ್ರನು ಮಾಡ್ಲಿಕ್ಕೆ ತಯಾರಿದೀವಿ.
ತೋಡ್ರಿ ಅಣ್ಣಾರ ಸರಿ.
ಖಟಾಖಟ್ ಖಟಾಖಟ್ ಅಂತ ಹೇಳಿನಂತ ರಾಹುಲ್ ಗಾಂಧಿ ಅವ್ರಿಗೆ ನಂದು ಪ್ರಶ್ನೆ ಇದೆ. ಇವತ್ತು ಒಂದು ಜುಲೈ ಒಂದು ಜುಲೈಗ ಎಂಟೂವರೆ ಸಾವಿರ ಹಣ ಜಮಾ ಮಾಡೋರಿದ್ರು, ಅದು ಜಮಾ ಮಾಡಿದಾರೆ ಏನ? ಇಲ್ಲಾರೆ ಖಟಾಖಟ್ ಕುರ್ಚಿ ಖಾಲಿ ಮಾಡಬೇಕು, ಇಲ್ಲಾರೆ ಖಟಾಖಟ್ ಆಗಿ ಜನ ಫಟಾಫಟ್ ಲತ್ತಿ ಹಾಕಿ ಹೊರಗೆ ತೆಗಿತಾರಂತ ಅವ್ರಿಗೊಂದು ಎಚ್ಚರಿಕೆ ಕೊಡುವಂತ ಕೆಲಸ ನಾವು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಮಾಡ್ತಾ ಇದೀವಿ.
ಹಾಲಿನ ಪ್ರಮಾಣ ಹೆಚ್ಚಿಗೆ ಮಾಡಿದಂತಾರಲ್ಲ ಅವ್ರು, ಮತ್ತೆ ಹಾಲಿನ ಪ್ರಮಾಣ ಹೆಚ್ಚಿಗೆ ಮಾಡಿದ್ರು, ರೇಟ್ ಹೆಚ್ಚಿಗೆ ಮಾಡಿದಂತಾರ ಅವ್ರು.
ಅದೆಲ್ಲ ರೇಟ್ ಹೆಚ್ಚಿಗೆ ಮಾಡ್ರೆ ಅದ್ರದ್ದು ಆಗುವಂತ ತೊಂದರೆ ಸಾಮಾನ್ಯ ಜನರಿಗೆ ಅಲ್ಲ. ಹಾಲ ದಿವಸ ಬೇಕಾಗುವಂತ ಮನೆಯಲ್ಲಿ ಹಾಲು ಬೇಕು, ನಮ್ಮಲ್ಲಿ ರೈಸ್ ಬೇಕು, ಸಕ್ಕರೆ ಬೇಕು, ಚಾ ಪುಡಿ ಬೇಕು. ಸಾಮಾನ್ಯ ಜನರಿಗೆ ಬೆಳಿಗ್ಗೆ ಎದ್ದ ಮೇಲೆ ಬೇಕಾಗೋದು ಹಾಲು, ಸಕ್ಕರೆ, ಚಾ ಪುಡಿ ಈ ಥರ. ಇದಕ್ಕೆ ಬೆಲೆ ಏರಿಕೆ ಮಾಡ್ರೆ ಮತ್ತು ನೀವು ಉಳ್ಕಿದೆಲ್ಲ ಏನು ಮಾಡ್ತಾ ಇದ್ದೀರ ಅಂತ ಪ್ರಶ್ನೆ ಸ್ವಾಭಾವಿಕ ಜನರು ಮಾಡುವಂತ ಸಂದರ್ಭ ನಿರ್ಮಾಣ ಆಗ್ತಾ ಇದೆ.
ಇಲ್ಲ, ಅವ್ರೇನು ಹೇಳ್ತಾರೆ, ಕ್ವಾಂಟಿಟಿನೂ ಹೆಚ್ಚು ಮಾಡಿದೀವಿ, ರೇಟು ಹೆಚ್ಚು ಮಾಡಿದ್ದೀವಿ ಅಂತ.
ಗಾತ್ರ ಪ್ರಮಾಣ ಹೆಚ್ಚು ಮಾಡಿದ್ರು.
ಹಾಲು ಉತ್ಪಾದನೆ ಹೆಚ್ಚಾಗ್ತಾ ಇದೆ, ರೈತರ ಹಾಲು.
ಹಾಲು ಉತ್ಪಾದನೆ ಹೆಚ್ಚಾದ್ರೆ ಅದ್ರ ಲಾಭ ರೈತರಿಗಾಗಬೇಕು. ಹಾಲು ಉತ್ಪಾದನೆ ಹೆಚ್ಚಾದ್ರೆ ನೀವು ಯಾಕೆ ಮ್ಯಾನೇಜ್ಮೆಂಟ್ ಮಾಡಕ್ ಹೊಂಟ್ರಿ?
ಪ್ರೋತ್ಸಾಹಧನ ಹತ್ತು ರೂಪಾಯಿ ಕೊಡ್ಲಿ ಅಂತ ಜಾಸ್ತಿ ಕೊಡ್ರಿ.
ಆದ್ರ ಪ್ರೋತ್ಸಾಹಧನ ಜಾಸ್ತಿ ಕೊಡ್ರಿ ರೈತರಿಗೆ, ರೈತರ ಬಗ್ಗೆ ಚಿಂತನೆ ಮಾಡ್ರಿ ಅಲ್ವಾ? ಆ ಬೇಡಿಕೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ನಾವು ಇವತ್ತು ಹೋರಾಟ ಮುಖಾಂತರ ಮಾಡ್ತಾ ಇದ್ದೀವಿ.
या आंदोलनात बेळगाव भाजप महानगर अध्यक्षा गीता सुतार, संतोष हडपद, लीना टोपण्णावर यांच्यासह पदाधिकारी व कार्यकर्ते सहभागी झाले होते.